ಕಾಂಗ್ರೆಸ್ ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ. ಬಂಧುಗಳೇ, ವೇದಿಕೆಯಲ್ಲಿರುವಂತ ನಮ್ಮ ನಾಯಕರಾದಂತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಪಕ್ಷದ ಅಭ್ಯರ್ಥಿಗಳಂತ ಗೌತಮ್ ರವರೇ, ಈ ಜಿಲ್ಲೆಯ ಎಲ್ಲ ನಾಯಕರುಗಳಾದಂತ ರಮೇಶ್ ಕುಮಾರ್ ಅವರು, ಸುಧಾಕರ್ ಅವರು, ನಮ್ಮ ಕೊತ್ತೂರು ಶ್ರೀನಿವಾಸ್, ಕೊತ್ತೂರು ಮಂಜುನಾಥ್ ಅವರು, ನಂಜೇಗೌಡರು ನಂಜೇಗೌಡರು ಆದಿನಾರಾಯಣರವರು, ಎಸ್ ಎನ್ ನಾರಾಯಣಸ್ವಾಮಿ ಅವರು, ರೂಪಾ ಶಶಿಧರ್ ಅವರು, ನಜೀರ್ ಅಹಮದ್ ಅವರು, ಇನ್ನ ಎಲ್ಲ ನಮ್ಮ ವಿನಯ್ ಕುಮಾರ್ ಶಾರ್ಕಿ ಆದಿಯಾಗಿ ಆಯ್ತು ಎಲ್ಲರೂ ಕೂಡ ಇವತ್ತು ಇದ್ದಾರೆ. ಶರತ್ ಬಚ್ಚೇಗೌಡರು ಇದ್ದಾರೆ, ನಮ್ಮ ವಿ ಮುನಿಯಪ್ಪ ಆದಿಯಾಗಿ ಎಲ್ಲ ನಾಯಕರುಗಳು ಇದ್ದಾರೆ, ಚುನಾವಣೆಯಲ್ಲಿ ಸೋತವರು ಕೂಡ ಎಲ್ಲ ಇದ್ದಾರೆ. ಬಯಸದೆ ಬಂದ ಭಾಗ್ಯ ಅಂತೇಳಿ ಪುಟ್ಟ ಗೌತಮನಿಗೆ ಒಂದು ದೊಡ್ಡ ಅವಕಾಶ ಇವತ್ತು ತಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಯಾವ ರೀತಿ ಗೌತಮ್ ಬುದ್ಧ ಜಾಗ ಮಾಡಿದ್ದಾರೋ ಹಂಗೆ ಇವತ್ತು ನಮ್ಮ ಯುವಕ ಏ ಇರೋ ಸ್ವಲ್ಪ ಎಲ್ಲ ಸುರೇಶ್ ಅವ್ರಿಗೂ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಏ ಆಯ್ತು, ಡಿ ಕೆ ಕೆಲಸ ಆಯ್ತು, ಸುಮ್ಮನೆ ಆಯ್ತು. ಇರಿ, ಈಗ ಎಲೆಕ್ಷನ್ ನಾನು ಅಲ್ಲಿ ಕೇಳಿದೆ ತಾಯಿಂದಿರಿಗೆ, ಏನ್ರಮ್ಮ ಎರಡ್ ಸಾವಿರ ಬರ್ತಾ ಇದೆಯಾ ಅಂತ. ಬರ್ತಾ ಇದೆ ಕಣಣ್ಣ ಅಂತ ಹೇಳಿದ್ರು. ಫ್ರೀ ಬಸ್ ಓಡಾಡ್ತಾ ಇದ್ದೀರಾ ಅಂತ ಕೇಳಿದೆ, ಓಡಾಡ್ತಾ ಇದೀವಿ ಅಂದ್ರು. ಹತ್ತು ಕೆಜಿ ಅಕ್ಕಿ ಬರ್ತಾ ಇದೆಯಾ ಅಂದ್ರು, ಬರ್ತಾ ಇದೆ ಅಂತ ಅಂದ್ರು. ಕರೆಂಟ್ ಕಟ್ತಾ ಇದೆಯಾ ಅಂತ ಕಟ್ತಾ ಇದ್ರು. ಇದು ಸಿದ್ದರಾಮಯ್ಯನವರು, DK Shivakumar ಇಬ್ರು ಗ್ಯಾರಂಟಿ ಸೈನ್ ಹಾಕಿ ಕೊಟ್ಟಂತ ಚೆಕ್ ಅದು. ಇವತ್ತು ಕೇಂದ್ರ, ಇವತ್ತು ರಾಷ್ಟ್ರೀಯ ಎಲೆಕ್ಷನ್ ಭಾರತದ ಏ ಸ್ವಲ್ಪ ಅಲ್ಲಿ ಟಿವಿ ಅವ್ರು ಕೇಳ್ತಾರೆ, ಟಿವಿ ಅವ್ರು ಬರಿಬೇಕು, ಕಳ್ಸ್ಬೇಕು, ಮುಳಬಾಗಿಲು ಜನ ತೋರಿಸ್ಬೇಕು, ಸ್ವಲ್ಪ ಸುಮ್ಮನೆ ಇರಿ. ಇವತ್ತು ಭಾರತದ ಎಲೆಕ್ಷನ್, ನಮ್ಮ ಇಂಡಿಯಾ ಒಕ್ಕೂಟ. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ನಾನು ಸಿದ್ದರಾಮಯ್ಯನವರು ಯಾವ ರೀತಿ ಚೆಕ್ ಸೈನ್ ಹಾಕಿದ್ದೇವೆ ಆ ರೀತಿ ಅವರು ಕೂಡ ಸೈನ್ ಹಾಕಿದ್ದಾರೆ. ಏನ್ ಸೈನ್ ಹಾಕಿದ್ದಾರೆ? ಭಾಗ್ಯ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿದೆಯೋ ಭಾಗ್ಯಲಕ್ಷ್ಮಿ ಇಡೀ ಭಾರತದಲ್ಲಿ. ಭಾಗ್ಯಲಕ್ಷ್ಮಿ ಎಷ್ಟಪ್ಪ? ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಎಷ್ಟಪ್ಪ ಅಂತಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ.
ಒಂದು ಲಕ್ಷ ಯುವಕರಿಗೆ ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ ಸ್ಟೈಫಂಡು, ಸ್ಟೈಫಂಡ್ ಜೊತೆಗೆ ನಾವು ಯುವನಿಧಿ ಮೂರ್ ಸಾವಿರ ಕೊಡ್ತಾ ಇದ್ದೀವಿ. ದೆಹಲಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಒಂದು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಈ ರೈತರು ಬೆಳೆದಂತ ಬೆಲೆಗೆ ಸರಿಯಾದ ರೀತಿ ಒಂದು ಬೆಲೆಯನ್ನ ನಿಗದಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನ್ನೂರು ರೂಪಾಯಿ ಉದ್ಯೋಗ ಖಾತ್ರಿ ಯೋಜನೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರಿಗೆ ಆರೋಗ್ಯ ವಿಮೆಗೋಸ್ಕರ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ಆರೋಗ್ಯ ವಿಮೆಯನ್ನ ಕೊಡ್ತೀವಿ ಅಂತೇಳಿ ಇವತ್ತು ಘೋಷಣೆ ಮಾಡಿದೆ. ಇದು ಯಾರ್ದು? ಹಸ್ತದ ಹಸ್ತದ ಗುರುತಿನ ಈ ಹಸ್ತದ್ದು. ಈಗ ಕಮಲ ಸೂರ್ಯ ಯಾವ ರೀತಿ ಮುಳುಗ್ತದೋ ಉತ್ತರ ಸೂರ್ಯ, ಹಂಗೆ ಕಮಲ ಕೂಡ ಹರಳು ಮಾಡಿ ಹೋಗ್ತಾ ಇದೆ. ನೆಲೆ ಒತ್ತ ತೆನೆ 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 ಕೂಡ ಒಣಗೋಗ್ತಾ ಇದೆ. ಹಿಂದೆ ನಾನು ಬಂದು ಹೇಳಿದ್ದೆ ನಿಮ್ಮ ಊರಲ್ಲಿ ಬಂದು, ನೀವು ಹಿಂದೆ ಹೇಳಿದ್ದೆ, ಹಿಂದೆ ಒಂದು ಮಾತು ಹೇಳಿದೆ. ಏನ್ ಹೇಳಿದ್ದೆ ಅಂತಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಮಾತ್ರ ಚಂದ, ತೆನೆ ಹೊಲದಲ್ಲಿದ್ದರೆ ಮಾತ್ರ ಚಂದ. ಈಗ ಅಧಿಕಾರ ಈ ಹಸ್ತ, ಈಗ ಅಧಿಕಾರದಲ್ಲಿ ಕಾಂಗ್ರೆಸ್, ಈ ಹಸ್ತ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತೇಳಿ ದಾನ ಧರ್ಮ ಮಾಡುವ ಕೈ, ಹಂಗೆ ದಾನ ಧರ್ಮ.